ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯ ಜನರಿಗೆ ಬದುಕುವ ರೀತಿ ಕಲಿಸಿಕೊಟ್ಟ ಮಹಾರಾಷ್ಟ್ರದವರಾದ ಸಂತ ಏಕನಾಥರು ಶ್ರೀಕೃಷ್ಣನ ಪರಮ ಭಕ್ತರು. ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಿದ್ದ ಇವರು ಅನೇಕ ಭಕ್ತರಿಗೆ ಜ್ಞಾನ ಮಾರ್ಗವನ್ನು, ಬದುಕಿನ ದಾರಿಯನ್ನು ತೋರಿಸಿದ ಮಹಾನ್ ಸಂತರು. ಸಾಮಾನ್ಯ ಮನುಷ್ಯರಿಗೆ ಜ್ಞಾನದ ಬೆಳಕಾಗಿ ಬದುಕುವ ರೀತಿಯನ್ನು ತಿಳಿಸಿಕೊಟ್ಟ ಸ್ಫೂರ್ತಿದಾಯಕವಾದ ಈ ಕಥೆಯನ್ನು ಕೇಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಒಮ್ಮೆ ಒಬ್ಬ ವ್ಯಕ್ತಿ ಸಂತರ ಬಳಿ ಬಂದು, ಸ್ವಾಮಿ, ಜಗತ್ತಿನಲ್ಲಿ ಹೇಗೆ ಬದುಕಬೇಕು ಎಂದು ಕೇಳಿದ. ಆತನಿಗೆ ಸಂತ ಏಕನಾಥರು, ನಿನ್ನ ಹಣೆ ಬರಹ ನೋಡಿ ಹೇಳುತ್ತೇನೆ, ಸ್ವಲ್ಪ ಹತ್ತಿರ ಬಾ ಎಂದರು. ಆ ವ್ಯಕ್ತಿ ಸಂತರ ಹತ್ತಿರ ಬಂದು ತಲೆ ಎತ್ತಿ ತನ್ನ ಹಣೆಯನ್ನ ತೋರಿಸಿದ. ಅವನ ಹಣೆಯನ್ನ ನೋಡುತ್ತಾ, ನಿನಗೆ ಇನ್ನೂ ಏಳು ದಿನದಲ್ಲಿ ಸಾವು ಬರುತ್ತದೆ, ಈ ಕುರಿತು ನೀನು ಕೇಳುವುದಾದರೆ ಒಂದಷ್ಟು ಉಪದೇಶ ಮಾಡುತ್ತೇನೆ ಎಂದರು. ಬೇಡ ಬೇಡ ಮಹಾತ್ಮರೇ, ನಾನು ಹೋಗಿ ಬರುತ್ತೇನೆ ಎಂದು ದಡಬಡಿಸಿ ಹೊರಟೇ ಬಿಟ್ಟ. ಆತ ಹೋಗುತ್ತಾ ದಾರಿಯಲ್ಲಿ ಚಿಂತಿತನಾದ. ಇದೇನು ದೇವರೇ, ಸಂತರು ಹೇಳಿದಂತೆ ನಾನು ಇನ್ನೂ ಏಳು ದಿನ ಮಾತ್ರ ಬದುಕುತ್ತೇನೆ. ಬದುಕಿದ ಇಷ್ಟು ದಿನವೂ ನನ್ನ ಸ್ವಾರ್ಥಕ್ಕಾಗಿ ಎಷ್ಟು ಕೆಟ್ಟ ಕೆಲಸಗಳನ್ನು ಮಾಡಿದೆ. ಇನ್ನು ನಾನು ಬದುಕಿರುವುದು ಏಳು ದಿನಗಳು ಮಾತ್ರ. ನಾನು ಯಾರಿಗೆಲ್ಲ ಮೋಸ ಮಾಡಿದ್ದೇನೋ, ಸುಳ್ಳು ಹೇಳಿದ್ದೇನೋ ಅವರಲ್ಲೆಲ್ಲ ಕ್ಷಮೆ ಕೇಳಿ ನನ್ನ ಪಾಪವನ್ನು ಪರಿಹಾರ ಮಾಡಿಕೊಳ್ಳಬೇಕು ಎಂದುಕೊಂಡನು. ತಾನೇ ಜಗಳ ಆಡಿದ ವ್ಯಕ್ತಿಗಳ ಬಳಿ ಹೋಗಿ ಕ್ಷಮೆ ಕೇಳಿದನು. ನಂತರ ಮೋಸ ಮಾಡಿದವರ ಬಳಿ ಹೋಗಿ, ನನ್ನಿಂದ ನಿಮಗೆ ತುಂಬ ಮೋಸ ಆಗಿದೆ, ದಯವಿಟ್ಟು ಕ್ಷಮಿಸಿ ಎಂದು ಕೇಳಿದ. ಇಲ್ಲಿ ತನಕ ಯಾರು ಯಾರನ್ನೆಲ್ಲ ಆಡಿಕೊಂಡು ನಕ್ಕಿದ್ದನೋ ಅವರಲ್ಲೂ ಹೋಗಿ, ನಾನು ನಿಮಗೆ ಅವಮಾನ ಮಾಡಿದ್ದೆ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಎಂದು ಯಾಚಿಸಿದ. ನಂತರ ಮನೆಗೆ ಬಂದು ತನ್ನಲ್ಲಿರುವ ಆಸ್ತಿಯನ್ನ ತನ್ನ ಹೆಂಡತಿ ಮಕ್ಕಳಿಗೆ ಬರೆದ. ಹಾಗೆ ತನ್ನ ಮಿತಿಯಲ್ಲಿದ್ದ ಎಲ್ಲ ಜವಾಬ್ದಾರಿಯನ್ನ ಮುಗಿಸಿ ಅವನ ಹೆಸರಿನಲ್ಲಿದ್ದ ಮನೆ, ಆಸ್ತಿಯ ದಾಖಲೆ ಪತ್ರಗಳನ್ನು ಹೆಂಡತಿ ಮಕ್ಕಳಿಗೆ ಕೊಟ್ಟು ಹೇಳಿದ, ನನ್ನ ಜೀವನ ಯಾತ್ರೆ ಇಲ್ಲಿಗೆ ಮುಗಿಯುತ್ತದೆ, ನನಗೆ ಸಾವು ಸಮೀಪಿಸಿದೆ, ಇನ್ನು ಭಗವಂತನ ಆಶ್ರಯವನ್ನು ಪಡೆಯುತ್ತೇನೆ. ನೀವೆಲ್ಲರೂ ಸಹ ಭಗವಂತನನ್ನ ಪ್ರಾರ್ಥಿಸಿ, ಅವನಲ್ಲೇ ನಿಮ್ಮ ಮನಸ್ಸನ್ನ ಕೇಂದ್ರೀಕರಿಸಲು ಪ್ರಯತ್ನಿಸಿ ಎಂದು ಹೇಳಿ ತನ್ನ ಕರ್ತವ್ಯಗಳನ್ನೆಲ್ಲ ಮುಗಿಸಿದ. ಅಷ್ಟರಲ್ಲಿ ಸಂತರು ಹೇಳಿದ ಅವನ ಏಳು ದಿನದ ಆಯಸ್ಸಿನಲ್ಲಿ ಆರು ದಿನಗಳು ಕಳೆದು ಹೋಯಿತು. ಅವನ ಮನಸ್ಸಿನಲ್ಲಿ ತುಂಬಿದ್ದ ವ್ಯಾಮೋಹ, ಆಕಾಂಕ್ಷೆ, ಅಹಂಕಾರ, ಕ್ರೋಧ, ಆತಂಕಗಳನ್ನೆಲ್ಲ ಹೊರಹಾಕಿದ ಮೇಲೆ ಅವನೊಳಗೆ ತುಂಬಿದ್ದ ಬೇಕು ಬೇಡಗಳ ಯೋಚನೆಗಳನ್ನೆಲ್ಲ ಹೊರಹಾಕಿ ಖಾಲಿಯಾದ.
ಈಗ ಅವನ ಮನಸ್ಸು ಹಗುರವಾಗಿತ್ತು. ಇನ್ನು ಒಂದೇ ಒಂದು ದಿನ ಬಾಕಿ ಇತ್ತು. ಮನಸ್ಸು ನಿರಾಳವಾಗಿತ್ತು. ಖಾಲಿ ಮನಸ್ಸು ದೇಹದಿಂದ ಇಡೀ ಶರೀರವೇ ಹಗುರವಾದಂತೆ ಅನಿಸಿತು. ತನ್ನ ಮುಂದಿನ ಜನ್ಮದಲ್ಲಾದರೂ ಯಾವ ರೀತಿ ಬದುಕಬೇಕೆಂಬುದನ್ನು ತಿಳಿಯಲು ಸಂತರನ್ನ ಕಾಣಲು ಬಂದ. ಸಂತರಿಗೆ ನಮಸ್ಕರಿಸಿ, ಸ್ವಾಮಿ, ನಾನು ಎಲ್ಲವನ್ನ ಖಾಲಿ ಮಾಡಿ ಬಂದಿದ್ದೇನೆ. ದೇಹ ಮನಸ್ಸು ಹಗುರವಾಗಿ ಗಾಳಿಯಲ್ಲಿ ತೇಲಾಡುವಂತಿದೆ. ಸ್ವಾಮಿ, ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದರೆ ಈ ಜಗತ್ತಿನಲ್ಲಿ ಹೇಗೆ ಬದುಕಬೇಕು ತಿಳಿಸಿ ಎಂದನು. ಸಂತರು ಆತನನ್ನೇ ನೋಡುತ್ತಾ, ನೀನು ಈ ತನಕ ಕಳೆದ ಏಳು ದಿನಗಳಲ್ಲಿ ನೀನು ಏನೇನು ಮಾಡಿದೆ, ಯಾರಿಗೆ ಸುಳ್ಳು ಹೇಳಿದೆ, ಯಾರ ಹತ್ತಿರ ಜಗಳ ಆಡಿದೆ, ಯಾರನ್ನ ಬೈದು ಕಿರುಚಾಡಿದೆ, ಯಾರಿಗೆ ಮೋಸ ಮಾಡಿದೆ, ಎಲ್ಲವನ್ನ ಹೇಳು ಎಂದರು. ಆ ವ್ಯಕ್ತಿ ಹೇಳಿದ, ಸಂತ ಮಹಾಶಯರೇ, ನಾನು ಯಾರ ಬಳಿಯೂ ಜಗಳ ಆಡಲಿಲ್ಲ, ಮೋಸ ಮಾಡಲಿಲ್ಲ, ಸುಳ್ಳು ಹೇಳಲಿಲ್ಲ. ಈ ಹಿಂದೆ ಯಾರಲ್ಲಿ ಜಗಳ ಆಡಿದ್ದೇನೋ, ಯಾರಿಗೆ ಸುಳ್ಳು ಹೇಳಿ ಮೋಸ ಮಾಡಿದ್ದೇನೋ ಅವರೆಲ್ಲರ ಬಳಿ ಹೋಗಿ ಎಲ್ಲರ ಕ್ಷಮೆ ಕೇಳಿದೆ. ಅವರೆಲ್ಲ ನನ್ನನ್ನು ಕ್ಷಮಿಸಿದರು. ಇದನ್ನು ಕೇಳಿದ ಸಂತರು, ಓಹೋ, ಇಷ್ಟೆಲ್ಲ ಮಾಡಿದ್ದೀಯಾ, ಹಾಗೆ ನಿನ್ನ ಸಾವು ಸಮೀಪದಲ್ಲಿದೆ ಎಂದು ಭಗವಂತನ ಸ್ಮರಣೆಯನ್ನು ಮಾಡಿದ್ದೀಯಾ ಎಂದು ಕೇಳಿದರು. ಆ ವ್ಯಕ್ತಿ ಹೇಳಿದ, ಏಳು ದಿನಗಳು ನಾನು ಭಗವಂತನನ್ನ ಸ್ಮರಣೆ ಮಾಡುತ್ತಲೇ ಈ ಎಲ್ಲ ಕೆಲಸಗಳನ್ನು ಮುಗಿಸಿದೆ ಎಂದನು. ಸಂತರು ಹೇಳಿದರು, ಹಾಗಾದರೆ ಇನ್ನು ಮುಂದೆ ಇದೇ ರೀತಿ ಜೀವನವನ್ನು ನಡೆಸು ಎಂದರು. ಆಶ್ಚರ್ಯದಿಂದ ಆತ ಕೇಳಿದ, ಸ್ವಾಮಿ, ನನಗೆ ಸಾವು ಬರಲು ಇನ್ನು ಏಳು ದಿನಗಳು ಮಾತ್ರ ಇದೆ, ಈಗಲೇ ನಿನ್ನ ಸಾವು ಸಮೀಪಿಸಿದೆ ಎಂದು ನೀವೇ ಹೇಳಿದ್ದೀರಲ್ಲ ಎಂದಾಗ ಹೇಳಿದರು, ಹೌದಪ್ಪ, ನಿನ್ನ ಸಾವು ಇನ್ನು ಏಳು ದಿನಗಳು ಮಾತ್ರ ಇದೆ ಎಂದು ನಾನೇ ಹೇಳಿದ್ದು. ನಿನ್ನೊಬ್ಬನದೇ ಅಲ್ಲ, ಎಲ್ಲರ ಸಾವು ಬರುವುದು ಏಳು ದಿನದೊಳಗೆ. ಅದು ಭಾನುವಾರದಿಂದ ಶನಿವಾರದ ತನಕ, ಯಾವ ವಾರ ಬೇಕಾದರೂ ಬರಬಹುದು. ಈ ಏಳು ದಿನಗಳಲ್ಲೇ ಮನುಷ್ಯ ಹುಟ್ಟುವುದು, ಈ ಏಳು ದಿನಗಳಲ್ಲೇ ಮನುಷ್ಯ ಸಾಯುವುದು. ನೀನು ಕೇಳಿದೆಯಲ್ಲ ಈ ಜಗತ್ತಿನಲ್ಲಿ ಹೇಗೆ ಬದುಕಬೇಕು ಎಂದು, ಅದಕ್ಕಾಗಿ ಇದನ್ನೇ ಸ್ವಲ್ಪ ತಿರುಗಿಸಿ ನಿನಗೆ ಹೇಳಿದೆ ಅಷ್ಟೇ ಎಂದರು. ಸಂತರ ಈ ಒಂದು ವಾಕ್ಯದಿಂದ ಆ ವ್ಯಕ್ತಿಯ ಜೀವನ ಪೂರ್ತಿ ಬದಲಾಯಿತು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರುವುದು ಇದೇ ಮಾತನ್ನೇ. ಈಗಲೇ ಈ ಕ್ಷಣವೇ ನನ್ನ ಸಾವು ಎಂದು ತಿಳಿದುಕೊಂಡು ಬದುಕಬೇಕು. ಸಾವಿಗೆ ಹೆದರಬೇಡ, ಎದುರಿಸಿ ಸಾಹಸಿಯಾಗು ಎಂದು ಕೃಷ್ಣ ಅರ್ಜುನನಿಗೆ ಉಪದೇಶ ಕೊಟ್ಟು ಸಾವಿನ ಕೊನೆಯ ಕ್ಷಣದವರೆಗೂ ಕರ್ತವ್ಯ ನಿರತನಾಗಿರು ಎಂದಿದ್ದಾನೆ.
ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಮನೆ, ಸಂಬಂಧ, ಪ್ರೀತಿ ಹೀಗೆ ಇನ್ನೂ ಅನೇಕ ಸಂಗತಿಗಳನ್ನು ಬದಲಾಯಿಸಿ ಬದಲಾಯಿಸುತ್ತಲೇ ಇರುತ್ತಾನೆ. ಇಷ್ಟೆಲ್ಲ ಬದಲಾಯಿಸುವ ಮನುಷ್ಯ ಅವನು ಮಾತ್ರ ಯಾವಾಗಲೂ ದುಃಖದಿಂದ ಕೂಡಿರುತ್ತಾನೆ. ಯಾಕಂದರೆ ಅವನು ತನ್ನನ್ನು ತಾನು ಬದಲಾಯಿಸಿಕೊಳ್ಳಲು ಇಚ್ಛಿಸುವುದಿಲ್ಲ. ಆದರೆ ಪ್ರತಿಯೊಬ್ಬರೂ ಕೊನೆ ಉಸಿರಿರುವ ತನಕ ತನ್ನನ್ನು ತಾನು ಬದಲಾಯಿಸಿಕೊಳ್ಳಲು ಪ್ರಯತ್ನ ಪಡಲೇಬೇಕು. ಇದರಿಂದ ಒಳ್ಳೆಯ ಗುರಿ ಮುಟ್ಟುತ್ತೇವೆ, ಒಳ್ಳೆಯ ಅನುಭವವನ್ನು ಪಡೆಯುತ್ತೇವೆ. ಒಂದೇ ಇಚ್ಛೆ ಏನನ್ನೂ ಬದಲಿಸುವುದಿಲ್ಲ, ಆದರೆ ಒಂದು ನಿರ್ಣಯ ಬಹಳಷ್ಟು ಬದಲಿಸುತ್ತದೆ. ದೃಢ ಸಂಕಲ್ಪಕ್ಕೆ ಮಾತ್ರ ಎಲ್ಲವನ್ನೂ ಬದಲಿಸುವ ಶಕ್ತಿ ಇದೆ. ನಾವು ಎಷ್ಟು ದಿನ ಬದುಕಿದೆವು ಎನ್ನುವುದಕ್ಕಿಂತ ಹೇಗೆ ಬದುಕಿದೆವು ಎನ್ನುವುದೇ ಮುಖ್ಯ. ಇದು ಬದುಕಿನ ರೀತಿ. ನಾನು ನನ್ನದು ಎಂಬ ಅಭಿಮಾನದಿಂದುಂಟಾದ ಕಾಮ, ದುರಾಸೆ ಮೊದಲಾದ ಕೊಳೆಗಳಿಂದ ಮನಸ್ಸು ಯಾವಾಗ ಬಿಡಲ್ಪಟ್ಟು ಶುದ್ಧವಾಗುತ್ತದೋ ಆಗ ಸುಖವಾಗಲಿ ದುಃಖವಾಗಲಿ ಸಮವೆನಿಸುತ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ನಮ್ಮ ಏಳು ದಿನಗಳ ಬದುಕು ಹೇಗಿರಬೇಕೆಂಬುದಕ್ಕೆ ಒಂದು ಸಣ್ಣ ಉದಾಹರಣೆ. ಇವತ್ತಿನ ಈ ಕತೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.